Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಮೋಸ್ಟ್ ಆಫ್ the ವಿಡಿಯೋನ ಎಕ್ಸ್ಪೆಕ್ಟೇಷನ್ ಮಾಡಿದವರು ತುಂಬ ಜನ ಈ ವಿಡಿಯೋ ಬೇಕು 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 ಅಂತ ಕೇಳಿದರು. ಅದು ಯಾವುದು ಅಂದರೆ ನಮ್ಮ ಮನೆ home tour ವಿಡಿಯೋ. ಫಸ್ಟಿಂದನೂ ನಮ್ಮ ಮನೆ ಆದಾಗಿಂದನೂ ಕೇಳ್ತಾಯಿದ್ರು home tour ವಿಡಿಯೋ ಅಂತ. ಮಾಡೋದಕ್ಕೆ ನಂಗೆ ಟೈಮೇ ಆಗಿರಲಿಲ್ಲ. ಅಂದರೆ ಮನೆ ಸ್ವಲ್ಪ ಏನಾದರೂ ಡೆಕೋರೇಟಿವ್ ಆಗಿ ಮಾಡಿ ಆಮೇಲೆ ತೋರಿಸೋಣ ಅಂದ್ಕೊಂಡೆ. ಬಟ್ ಇವಾಗಿನ ಒಂದು ಸಿಚುವೇಷನಲ್ಲಿ ಡೆಕೋರೇಟ್ ಮಾಡೋಕ್ಕೆಲ್ಲ ಆಗಲ್ಲ. ಅದಕ್ಕೋಸ್ಕರ ಸಿಂಪಲಾಗಿ ಈಗ ಹೇಗಿದೆಯೋ ಹಾಗೆ ತೋರಿಸಿ ಮುಂದೆ ಯಾವಾಗಾದರೂ ಡೆಕೋರೇಟಿವ್ ಮಾಡಿದಾಗ ಒಂದೊಂದನ್ನೇ ತೋರಿಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹಾಯ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.
ಹ್ಞೂ
ಲಕ್ಷ್ಮೀ ನಿವಾಸ ಅಂತ ನೇಮ್ ಬೋರ್ಡು,
ಹ್ಞೂ
ಫಸ್ಟ್ ಈ ಮನೆ ಹೆಸರು. ಆಮೇಲೆ ಈ ಥರ ಡಿಸೈನ್ ಮಾಡಿರೋದು, ಗ್ಲಾಸ್ ಫಿಟ್ಟಿಂಗ್ಸ್ ಮಾಡಿಸಿಟ್ಟಿರೋದು. ಇದಕ್ಕೆ ನಮ್ಮ ಅಮ್ಮನ ಹೆಸರು ಇಟ್ಟಿರೋದು.
ಹ್ಞೂ
ನಮ್ಮ ಅಮ್ಮನ ಹೆಸರು ಇಟ್ಟಿರೋದು ಭಾಳ ದಿನದ ಆಸೆ ನನಗೆ, ಆ ಥರ ನಮ್ಮ ಅಮ್ಮನ ಹೆಸರು ಇಡ್ಬೇಕು ಮನೆಗೆ ಅಂತಲೇ.
ಹ್ಞೂ
ಇದು ಬಂದ್ಬಿಟ್ಟು ಗೇಟು. ಈ ಮನೆಗೆ ಈ ಗೇಟ್ ಸೂಟ್ ಆಗ್ಬೋದು ಅಂತ ಹೇಳಿ ಮಾಡಿಸಿರೋದು. ಇಷ್ಟೇ ಇಷ್ಟು ನಾಲ್ಕು ಕಡೆ ನಾಲ್ಕು ಕಡೆ ಗೇಟ್ ಇದೆ. ಇದು ನೇಮ್ ಬೋರ್ಡು. ಇದು ನೀರಿನ ಕಟ್ಟೆ.
ಹ್ಞೂ
ಈಶಾನ್ಯ ಮೂಲೆಗೆ ಇರ್ಬೇಕಂದು, ಅದು ಓಡಾಡೋ ಜಾಗದಕ್ಕೆ ಇರ್ಬೇಕಂತಲೇ ಹೇಳಿದ್ದು, ಅದೇ ಥರ ಮಾಡಿಸಿರೋದು. ಆಮೇಲೆ ಬಂದ್ಬಿಟ್ಟು ಇದು ಮೇಲ್ಗಡೆ ಟೆರ್ಕೇಸ್ಗೆ ಹೋಗೋಕೆ.
ಹ್ಞೂ
ಆನಂತರ ಇಲ್ಲಿ ಇದು ಮೇನ್ ಬಾಗಿಲು. ಇಲ್ಲಿ ಮೂರು ಮೆಟ್ಲು ಮಾಡಿಸಿರೋದು. ಒಂದು ಮೆಟ್ಲು ಮಾಡಿಸ್ಬೋದಿತ್ತು, ಆದರೆ ಭಾಳ ಹೈಟ್ ಆಗೋದ್ರಿಂದ ನಮ್ಮ ಮನೆಯವ್ರಿಗೆ ಹತ್ತಕ್ಕೆ ಓಡಾಡೋಕೆ ಆಗೋದಿಲ್ಲ ಅಂತ ಹೇಳಿ ಮೂರು ಮಾಡಿಸಿರೋದು, ಎರಡು ಮಾಡಿಸ್ಬಾರ್ದು ಅಂತ ಹೇಳಿ. ಆಮ್ಯಾಕೆ ವೇಸ್ಟೇಜ್ ಸಾಮಾನು ಇಟ್ಕೊಳ್ಳೋಕ್ಕಂತ ಹೇಳಿ ಟೆರ್ಕೇಸ್ ಸೈಡಲ್ಲಿ ಇದಿಷ್ಟು ಜಾಗ ಐತಿ, ಮೋಟ್ರ್ ಗೀಟ್ರ್ ಎಲ್ಲ ಅಲ್ಲೇ ಐತೆ, ಅದು ವೇಸ್ಟ್ ಹಾಕಿರೋದು. ಇಲ್ಲಿ ಮಾಮೂಲಿ ಇಂಡಿಯನ್ ಟಾಯ್ಲೆಟ್ ಒಂದು.
ತೆಗೆದು ತೋರಿಸು. ಅದಿಷ್ಟೇ ಸಾಕು.
ಆಮೇಲೆ ಇಲ್ಲಿ ಪಾತ್ರೆ ಗೀತ್ರೆ ಅಥವಾ ಬಟ್ಟೆ ಗಿಟ್ಟೆ ಮಳೆ ಬರೋ ಟೈಮಿಗೆ ತೊಳ್ಯೋಕ್ಕಂತ ಹೇಳಿ ಇಲ್ಲೊಂದು. ಆಮೇಲೆ ಇಲ್ಲಿ ಇದು ಈಗ ಡ್ರಮ್ ಸುಮ್ಮನೆ ಇಟ್ಟಿರೋದು ಇದು. ಇದಕ್ಕೆ ಸ್ವಿಚ್ ಬೋರ್ಡ್ ಇಲ್ಲಿ ಏನಕ್ಕೆ ಮಾಡಿಸಿರೋದಂದ್ರೆ
ವಾಷಿಂಗ್ ಮಷಿನ್
ವಾಷಿಂಗ್ ಮಿಷನ್ಗೆ ಅಂತ ಹೇಳಿ ಬಿಡಿಸಿರೋದು ಇದು. ಇನ್ನೂ ವಾಷಿಂಗ್ ಮಿಷನ್ ತಂದಿಲ್ಲ,
ತರ್ತೀವ?
ತರ್ತೇವೆ.
ನೆಕ್ಸ್ಟ್ ಇದು
ಹ್ಞೂ ಇದು ಕಾಲಿಂಗ್ ಬೆಲ್ಲು.
ಬೆಲ್ ಮಾಡು ಮತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ಇದು ಫ್ರಂಟ್ ಬಾಗಿಲು. ಇದು ಇದು ಮೇನ್ ಡೋರು, ಗಣೇಶ ಇರೋದು ಮೇನ್ ಡೋರು. ಅಥವಾ
ಹ್ಞೂ ಇಲ್ಲಿ ಹೇಳಲೇ ಇಲ್ಲ ಇದು ಓಣಿ.
ಯಾವುದು ಇದಿಷ್ಟು ಇದ ಇದು ಇಬ್ಬರ ಮಧ್ಯೆ ಒಂದೊಂದು ಅಡಿ ಜಾಗ ಬಿಟ್ಕೊಂಡಿರೋದು ಗ್ಯಾಪು, ಏನಾರು ಓಡಾಡಲಿಕ್ಕೆ ಐಟಮ್ಸ್ ಇಡೋಕ್ಕೆ ಅಂತ ಹೇಳಿ.
ಹ್ಞೂ ಹ್ಞೂ
ಇದು ನಮ್ಮ ಮನೆ ತುಳಸಿ ಕಟ್ಟೆ.
ತುಳಸಿ ಕಟ್ಟೆ. ಇದು ಬಂದು ಏನಿದು ಶೋ ಅಲ್ಲ, ಶೋ ಗಿಡ.
ಹ್ಞೂ
ನೆಕ್ಸ್ಟ್ ಇದು ಒಂದು ಶೋ ಗಿಡ.
ಇದು
ಇದು ಮಾಮೂಲಿ ಇತ್ತು, ನಾವೇ ಮಾಡಿರೋದು ಈ ಥರ ಕಲರೆಲ್ಲ. ನೆಕ್ಸ್ಟ್ ಇಲ್ಲಿ ಬಂದರೆ ಇದು ಹೊಸಲು ತುಂಬ ದೊಡ್ಡದಾಗುತ್ತೆ ಅಂತ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದು ಸ್ಟಿಕ್ಕರು.
ಇದು ಒಂದು ಅಟ್ಯಾಚ್ ಬಾತ್ರೂಮು. ಬಾ
ಹ್ಞೂ ಕಾಣಿಸ್ತೈತಿ.
ಕಾಣಿಸ್ತೈತಾ?
ಹ್ಞೂ
ಹ್ಞೂ ಇದೆಲ್ಲ ನಲ್ಲಿ, ಅದು ಕಮೋಡು, ಇದು ಶವರ್
ಮೇಲೆ ಆ ಇಲ್ಲಿ ಕಮೋಡು ಮತ್ತು ಶವರು.
ಹ್ಞೂ
ತಣ್ಣೀರಷ್ಟೇ, ಬಿಸಿನೀರಿನ ಇನ್ನೂ ಹಾಕ್ಸಿಲ್ಲ. ನಾವು ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಇನ್ನೂ ಹಾಕ್ಸಿಲ್ಲ, ಸದ್ಯದರಲ್ಲಿ ಹಾಕಿಸ್ತೀವಿ. ನೆಕ್ಸ್ಟ್
ಇದೆ ಮೇಲ್ಗಡೆ ತೋರಿಸ್ಕೊಂಡು ಹೋಗ್ಬೋದು ತೋರಿಸಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಂದು ಇದು ಮೇನ್ ಬಾಗಿಲು ಐತಲ್ಲ, ಅಲ್ಲಿಂದ ಸಡನ್ ಇದು ಕಿಟಕಿ ಇದೆ ಸಪ್ರೇಟು.
ಹ್ಞೂ ಹ್ಞೂ ವಿಡಿಯೋ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಇದೆ.
ಹ್ಞೂ ನಾವು ಬೇಕಾದ್ರೆ ಓಪನ್ ಮಾಡ್ಕೋಬೋದು, ಇಲ್ಲ ಕ್ಲೋಸ್ ಮಾಡ್ಕೋಬೋದು. ಅದು
ಹ್ಞೂ
ಇದು ಬಂದುಬಿಟ್ಟು ಹಾಲು.
ಇಷ್ಟು ದೊಡ್ಡಕ್ಕೆ.
ಹ್ಞೂ ಅಲ್ಲಲ್ಲಿ ಒಂದು ಕಿಟಕಿ, ಎಲ್ಲ ಸ್ಲೈಡಿಂಗೆ ಕಿಟಕಿದು.
ಹ್ಞೂ
ಇದು ಕಿಟಕಿ, ಇದು ಲೈಟಿಂಗ್ಸಿಂದ.
ಹ್ಞೂ ಹಾಕು. ಅದೆಲ್ಲ ಹೊರಗೆ, ಹೊರಗಿಂದು ಹೊರಗಿನ ಸ್ವಿಚ್ಚು.
ಇದು ಹೊರಗಿಂದ, ಇದು ಹೊರಗಿಂದ ಹಾಂ, ಇದು ಮಾತ್ರ ಒಳಗೆ.
ಇದು ಬಂದು ಒಳಗಿನ ಸ್ವಿಚ್.
ಹಾಲಲ್ಲಿ ಟಾಪಲ್ಲಿ
ಹ್ಞೂ ಮೇಲೆಲ್ಲ ಈ ಥರದ್ದು ಲೈಟಿಂಗ್ಸ್ ಹಾಕ್ಸಿದ್ದೀವಿ. ಇಲ್ಲಿ ಮೂರು ಮತ್ತು ಅಲ್ಲಿ ಮೂರು,
ಇವು ಮಾಮೂಲಿ
ಬ್ಲೂ, ಪಿಂಕ್ ಮತ್ತು ಗ್ರೀನು. ಇಲ್ಲಿ ಎರಡು ಪಿಂಕು ಮತ್ತು ಒಂದು ಗ್ರೀನ್ ಹಾಕ್ಸಿದ್ದೀವಿ.
ಹೊರಗೆ ಬೇರೆ ಅದು ಇವಾಗ ಕಾಣೋದಿಲ್ಲ.
ಹಾಂ, ಹೊರಗಡೆ ಇದೆ, ಮೇಲೆ ಟೆರ್ಕೆಸ್ ಮೇಲೆ ಈ ಥರ. ಅದು ಇವಾಗ ಕಾಣಿಸಲ್ಲ ಅನಿಸುತ್ತೆ. ಹ್ಞೂ, ಇರ್ ಇರಲಿ ಬಿಡು.
ಹೌದಾ?
ಹ್ಞೂ
ನೆಕ್ಸ್ಟ್ ಇದು ನಾವೇ ಮಾಡಿರೋದು ಟಿ ವಿ ಶೋಕೇಶು.
ಹ್ಞೂ ಓಲ್ಡ್ ವಿಡಿಯೋಸ್ ಎಲ್ಲ ನೋಡಿದರೆ ಗೊತ್ತಿರುತ್ತೆ, ನಾನು ಎಲ್ಲ ಕಡೆನೂ ತೋರಿಸಿದ್ದೀನಿ ಇದನ್ನು ಮಾಡುವಾಗ. ಇವರೇ ಮಾಡಿದ್ದಿದ್ದನ್ನು. ಹೇಳು, ಏನು ಸ್ಟಿಕ್ಕರ್ ಅದು?
ಹ್ಞೂ ಇಲ್ಲೇ ಓಪನ್ ಖಾಲಿ ಇತ್ತಲ್ಲ, ಅದಕ್ಕಾಗಿ ಲವ್ ಬರ್ಡ್ಸ್.
ಹ್ಞೂ ಲವ್ ಬರ್ಡ್ಸ್.
ಹ್ಞೂ ಸ್ಟಿಕ್ಕರ್ ಅಂಟಿಸಿರೋದು.
ಹಾಂ
ಆಮೇಲೆ ಇವು ಸ್ಟೆಪ್ಪು ಸೆಲ್ಫ್ ಥರ ಸ್ಟೆಪ್ಪು ಮಾಡ್ಕೊಂಡಿರೋದು, ಏನಾರು ಇರ್ಲಿಕ್ಕಂತ ಹೇಳಿ ಎರಡು side.
ಹಾಂ ಫೋಟೋಸ್ it ಇಲ್ಲಿ ಫೋಟೋಸ್ ಇಟ್ಟಿದ್ದೀವಿ. ಅಲ್ಲಿ ಹಳೆ ಮನೇಲಿದ್ದಾಗ ಗೋಡೆ ಮೇಲೆ ಹಾಕಿದ್ದೆ ಈ ಫೋಟೋಗಳು.
ಹಾಂ
ಇವಾಗ ಇದಿರೋದ್ರಿಂದ ಇಲ್ಲಿ ಹಾಕಿದ್ದೀನಿ. ಅಂದರೆ ಮನೆ ಓಪನಿಂಗ್ ಟೈಮಲ್ಲಿ ಗಿಫ್ಟ್ಸ್ ಎಲ್ಲ ಕೊಟ್ಟಿದ್ರಲ್ವ, ಅದನ್ನು ಇಲ್ಲೇ ಇಟ್ಟಿದ್ದೀನಿ. ಮತ್ತು ನಮ್ಮ ಫೋಟೋಸ್ನು ಇಲ್ಲೇ ಇಟ್ಟಿದ್ದೀನಿ.
ಹ್ಞೂ ನೆಕ್ಸ್ಟು ಒಂದು ಕಲ್ಲು ವೇಸ್ಟ್ ಅಂತ ಉಳಿದಿತ್ತಿದು ಗ್ರನೈಟ್ ಪೀಸು.
ಹ್ಞೂ Granite piece.
ಹ್ಞೂ ಇದಕ್ಕೆ ಇದಕ್ಕೆ ಟಚ್ಚೇ ಇಲ್ಲ, ಇದಕ್ಕೆ ಇದಕ್ಕೆ ಟಚ್ಚೇ ಇಲ್ಲ.
ಹಾಂ ಹೌದು, ಇದು ಇದು ಟಚ್ ಇಲ್ಲ ನೋಡಿ, ಇಲ್ಲಿ
ಹ್ಞೂ ಹ್ಞೂ ಒಂದು ಒಂದೂವರೆ ಇಂಚ್ ಗ್ಯಾಪ್ ಐತಿ.
ಗ್ಯಾಪ್ ಇದೆ ಇದು.
ನಾನು ಇಲ್ಲಿ ಏನಾದರೂ ಇಡ್ಲಿಕ್ಕೆ ಬರ್ತೈತೆ ಅಂತ ಹೇಳಿ ವೇಸ್ಟೇಜ್ ಇತ್ತಲ್ಲ, ಅದು ಫಿಕ್ಸ್ ಮಾಡಿಸಿರೋದು.
ಹ್ಞೂ ಈ ಥರ
ಇದರಲ್ಲಿ ಲೈಟಿಂಗ್ಸ್ ಅದಾವ.
ಅದರಲ್ಲೂ ಲೈಟಿಂಗ್ಸ್ ಇದೆ ನೋಡಿ, ಈ ಥರ. ಹ್ಞೂ
ಆಯಿತಾ?
ಆಯಿತು, ಇರಲಿ ಬಿಡು ಅದು. ಹ್ಞೂ ಇಷ್ಟು ಇದು ಹಾಲು ಮತ್ತು ಇದು ಟಿ ವಿ ಶೋಕೇಶ್ದಾಯಿತು. ಮತ್ತು ಹೊರಗಿಂದ ಇನ್ಮೇಲೆ ನಾನು ಹೇಳ್ತೀನಿ. ಇಲ್ಲಿವರೆಗೂ ಇವ್ರು ಹೇಳಿದರು, ಇನ್ಮೇಲೆ ನಾನು ಹೇಳ್ತೀನಿ. ಅಂದರೆ ಇದಿಷ್ಟು ಅವ್ರದ್ದು ಆಗಿತ್ತು. ಇನ್ಮೇಲೆ ಕಿಚನ್ನು ಮತ್ತು ಬೆಡ್ರೂಮ್ದು, ದೇವ್ರ ಮನೆದು ನಾನು ಹೇಳ್ತೀನಿ. ಬನ್ನಿ ತೋರಿಸ್ತೀನಿ ನೋಡಿ. ದೇವ್ರ ಮನೆನ ಈ ಥರ ಮಾಡಿಸ್ಕೊಂಡಿದ್ದೀನಿ ನಾನೇ. ನನಗೆ ದೇವ್ರ ಮನೆ ಇದೇ ಥರನೇ ಬೇಕು ಅಂಥೇಳಿ ಹಠ ಮಾಡಿ ಮಾಡಿಸ್ಕೊಂಡಿದ್ದು ನಾನು. ಅದರಲ್ಲೂ ಇದು ದೇವ್ರ ಫೋಟೋ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ನಾನು ಇದು ಈ ಥರ ಹೇಳಿರಲಿ, ಈ ಕಲರ್ ಹೇಳಿರಲಿಲ್ಲ. ಇದಕ್ಕಿಂತ ಇನ್ನೂ ಒಂದು ಹಸಿರು ಕಲರ್ ಬರುತ್ತೆ ಫುಲ್ಲು. ಇದು ಗಿಣಿ ಹಸ್ರಾಯಿತು, ಇನ್ನೂ ಹಚ್ಚ ಹಸಿರು ಬರುತ್ತಲ್ವ, ಆ ಫೋಟೋ ಹೇಳಿದ್ದೆ. ಬಟ್ ಅವರು ಯಾವುದು ಸಿಗಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ಮಾಡಿಕೊಟ್ರು. ಪರವಾಗಿಲ್ಲ, ಆದರೂ ಇದು ಇದೂ ಚೆನ್ನಾಗಿದೆ. ನಮ್ಮ ಮನೆ ದೇವ್ರು ಬಂದು ಚಂದ್ರಗುತ್ತಿ, ನೀವು ನೋಡ್ತಿರ್ಬೋದು, ಶ್ರೀ ರೇಣುಕಾಂಬ ದೇವಿ ಚಂದ್ರಗುತ್ತಿ ಅಂತ ಹಾಕ್ಸಿದ್ದೀವಿ. ಫುಲ್ಲು ಚಂದ್ರಗುತ್ತಿಲಿ ಏನೇನಿದೆ ಅದೆಲ್ಲ ಇಲ್ಲಿದೆ, ನೋಡ್ತಾ ಇರ್ಬೋದು. ಈ ಕಲ್ಲಲ್ಲಿ ಹಾಕ್ಸಿದ್ದಾರೆ. ಮಾತ್ರದಿಂದ ತೋರಿಸು. ಇದು ಬಂದು ಮಾತಂಗೆಮ್ಮ ಅಲ್ಲೇ ಇರೋದು, ಇದು ಚಂದ್ರಗುತ್ತಿಲಿದೆ. ಮತ್ತು ಸಣ್ಣ ತೇರು, ಆಮೇಲೆ ಶೂಲದ ಬೀರಪ್ಪ, ಶೂಲದ ಬೀರಪ್ಪ ಎಲ್ಲ ತೋರಿಸಿದ್ದೀನಿ ನಾನು ಚಂದ್ರಗುತ್ತಿಗೆ ಹೋದಾಗ. ಇದು ನಾಗರಕಟ್ಟೆ, ಇದು ಕಾಲಭೈರವ, ಮತ್ತು ಇದು ಜಮದಗ್ನಿ ಕಟ್ಟೆ, ಮತ್ತು ದೊಡ್ಡ ತೇರು, ಇದು ಪರಶುರಾಮ.
ನಾಗರಕಟ್ಟೆ,
ಇದೆಲ್ಲಾನು ಸ್ವಲ್ಪ ಫೋನ್ ಬಂತು ಅಂತ ಹೇಳಿ ವಿಡಿಯೋ ಅರ್ಧಕ್ಕೆ ನಿಲ್ಲಿಸಿದ್ವಿ. ಇಲ್ಲಿ ಬಂದು ಇದು ಪರಶುರಾಮ, ಮತ್ತು ಇದು ಬಂದು ಜೈನ್ ಕಲ್ಲು. ಇದು ದೇವಸ್ಥಾನ,
ಅದೇ ದೇವಸ್ಥಾನ.
ಇದೆ ಇದೇ ದೇವಸ್ಥಾನ. ಇಲ್ಲಿ ಒಳಗಡೆ ಇದೆಯಲ್ಲ, ಇಲ್ಲಿ ಇಲ್ಲಿ ದೇವರಿದೆ ಇದ್ರ ಒಳಗಡೆ, ಇದ್ರ ಮೇಲ್ಗಡೆ ಈ ಥರ ಕಲ್ಲಿದೆ. ಅಲ್ಲಿ ಫುಲ್ಲು ಎಲ್ಲ ಜೇನು ಕಟ್ಟಿರುತ್ತೆ ಯಾವಾಗ್ಲೂ. ಫುಲ್ಲು ಚಿತ್ರಣನೇ ಈ ಕಲ್ಲಲ್ಲಿ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಹೇಳಬೇಕು ಅಂದರೆ ನಾನು ಹೇಳಿದ್ದು ಬರೀ ಇದು ಮುಖ ಅಷ್ಟೇ ಹೇಳಿದ್ದೆ ದೇವ್ರದ್ದು. ಅವ್ರು ಬಂದು ಫುಲ್ಲು ಇಡೀ ಚಂದ್ರಗುತ್ತಿನೇ ಒಂದೇ ಕಲ್ಲಲ್ಲಿ ಬರೋ ಥರ ಮಾಡಿಕೊಟ್ಟಿದ್ದಾರೆ.
ಅದು ಟೂ ಬೈ ಟೂ ಕಲ್ಲು.
ಅದು ಹಾಂ, ಇದು ಎರಡು ಎರಡು ಅಂತೆ ಕಲ್ಲು. ತುಂಬ ಖುಷಿ ಆಯಿತು. ನಾನು ಈ ಥರ ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ, ಇದಷ್ಟೇ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು. ಬಟ್ ಅವ್ರು ಇದನ್ನೆಲ್ಲ ಹಾಕ್ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು ನನಗೆ. ನೆಕ್ಸ್ಟ್ ಬಂದರೆ ಇದು ಇದೆಲ್ಲ ಇದು ಈ ಥರನೇ ಇರಲಿ ಮಾಮೂಲಿ ಅಂತ ಹೇಳ್ಬಿಟ್ಟು ಇದನ್ನು ಇದನ್ನಷ್ಟೇ ಮಾಡಿಸಿದ್ದು. ಇಲ್ಲಿ ಫೋಟೋ ಬಂದರೆ ಒಂದು ರಾಘವೇಂದ್ರ ಸ್ವಾಮಿದು ಇಟ್ಟಿದ್ದೀನಿ, ಮತ್ತು ಇಲ್ಲಿ ನಮ್ಮ ಮನೆ ದೇವ್ರ ಚಂದ್ರಗುತ್ತಿ ಮತ್ತು ಆಂಜನೇಯ. ಇದು ಕೂಡ ಆಂಜನೇಯನೇ, ಹಳೆ ಮನೇಲಿ ಇದ್ದಿದ್ದ ಫೋಟೋನೇ, ಮತ್ತೆ ಹೊಸ್ದಾಗೇನು ತೊಗೊಂಬಂದಿಲ್ಲ. ಮಾಮೂಲಿ ಎಲ್ಲರೂ ಹೇಗೆ ಪೂಜೆ ಮಾಡ್ತಾರೋ ಹಾಗೆ. ಇಲ್ಲಿ ಬಂದು ಇದು ಸಾಯಿಬಾಬಂದು ಇದು ಬುಕ್ಕು. ನನ್ನ ತಂಗಿ ಸಾಯಿಬಾಬಾದ್ದು ಪೂಜೆ ಮಾಡ್ತಾಯಿದ್ಲು, ಆವಾಗ ಅವಳು ಕೊಟ್ಟಿದ್ದಿದ್ದು ಬುಕ್ಕು. ಅದನ್ನು ಇಲ್ಲೇ ದೇವ್ರ ರೂಮಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇದು ಬಂದು ಇದನ್ನು ನಾನೇ ಇಟ್ಕೊಂಡಿರೋದು, ಅಂದರೆ ದೇವ್ರ ನಾಮಗಳು ಬರೆಯೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರೋದು. ಇಷ್ಟು ಇದು ದೇವ್ರ ಮನೆ. ನೆಕ್ಸ್ಟ್ ಬಂದರೆ ದೇವ್ರ ಮನೆ ಬಾಗಿಲು.
ಇದು
ನಾನು ಯಾವಾಗಲೂ ಹೇಳ್ತಿದ್ದೆ ಗಂಟೆ, ನನಗೆ ಗಂಟೆ ಇರೋದೇ ಬೇಕು ಬಾಗಿಲು ಅಂತೇಳಿ ಹೇಳ್ತಿದ್ದೆ. ಅದಕ್ಕೋಸ್ಕರ ಇದನ್ನು ಬಾಗಿಲು ಈ ಥರ ಗಂಟೆ ಇರೋದನ್ನೇ ತಗೊಂಬಂದು ಕೊಟ್ಟಿದ್ದಾರೆ. ಬಟ್ ನನಗೆ ಅದಿಷ್ಟು ಗಂಟೆ ಇರಬಾರ್ದಿತ್ತು, ಇಲ್ಲಿ ಫುಲ್ಲು ಇಲ್ಲಿ ತನಕನೂ ಗಂಟೆ ಇರಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಅದು ಇರಲಿ, ಚೆನ್ನಾಗಿದೆ.
ಗಣೇಶ ಇತ್ತು.
ಮತ್ತು ಇಲ್ಲಿ ಗಣಪತಿ ಬಂದಿರೋದು ಚೆನ್ನಾಗಿದೆ ಡಿಫ್ರೆಂಟಾಗಿ.
ನೆಕ್ಸ್ಟ್ ಬಂದರೆ ಈ ಕಡೆ ಬನ್ನಿ, ಇದು ಬೆಡ್ರೂಮು. ಬೆಡ್ರೂಮ್ ಡೋರ್ ನೋಡಿ ಫುಲ್ಲು.
ಹ್ಞೂ
ಈ ಮನೇಲಿ ನನಗೆ ಇಷ್ಟ ಆಗಿದ್ದು ಅಂತಂದರೆ ಈ ಬೆಡ್ರೂಮ್ ಡೋರು ಮತ್ತು ಫ್ರಂಟಲ್ಲಿ ಬಾತ್ರೂಮ್ ಡೋರ್ ಒಂದು ಇಷ್ಟ ಆಗಿದ್ದು ನನಗೆ.
ತೋರಿಸು. ಡಿಸೈನ್ ಈ ಥರ ಇದೆ.
ಈ ಡೋರ್ ನಂಗೆ ತುಂಬಾ ಇಷ್ಟ ಆಯಿತು. ಇದು ಒಂದು, ಮತ್ತು ಫ್ರಂಟಲ್ಲಿ ಬಾತ್ರೂಮ್ ಡೋರ್ ಒಂದು ನಂಗೆ ತುಂಬ ಇಷ್ಟ ಆಯಿತು. ನನ್ನ ಮುಖ ಕಾಣಿಸ್ತಿತ್ತಾ?
ಹ್ಞೂ
ಬಾ.
ಒಂದು ಅದು ಹತ್ತಿರ ಬಂದ್ರೆ ಕಾಣಲ್ಲ, ಹತ್ತಿರ ಬಂದರೆ ಮುಖ ಇದು ಕಾಣಲ್ಲ.
ಹಾಂ ಹಾಂ ಕರೆಕ್ಟಾಗಿ ನಾನು ಹೇಳೋದನ್ನು ತೋರಿಸು, ಅಲ್ಲೂ ತೋರಿಸು.
ಹ್ಞೂ
ಆಮೇಲೆ ನೆಕ್ಸ್ಟ್ ಬಂದರೆ ಇಲ್ಲಿ ವಾರ್ಡ್ರೂಫು. ಇದು ಈ ಥರ ಮಾಡಿಸ್ಬೇಕು ಅಂಥೇಳಿ ನನಗೆ ಮೊದಲಿಂದನೂ ಆಸೆ ಇತ್ತು. ಅಂದರೆ ಬೇರೆಯವ್ರ ಮನೇಲೆಲ್ಲ ನೋಡ್ತಿದ್ನಲ್ವ, ಈ ಥರ ಹಿಂಗಿರಬೇಕು ಹಾಗಿರಬೇಕು ಅನ್ನೋದು ಒಂದು ಎಲ್ರಿಗೂ ಕನಸು. ಅದೇ ಥರ ನನಗೂ ಒಂದು ಕನಸಿತ್ತು ಈ ಥರ ಎಲ್ಲ ಮಾಡಿಸ್ಕೊಬೇಕಂತ. ಇದಕ್ಕಿನ್ನೂ ಡೋರ್ ಮಾಡಿಸಿಲ್ಲ, ಡೋರು ನೋಡೋಣ ಆದಾಗ ಮಾಡಿಸ್ಕೊಳ್ಳೋಣ, ಇವಾಗ ಸದ್ಯಕ್ಕೆ ನಮ್ಗೆ ಅವಶ್ಯಕತೆ ಇಲ್ಲ ಅಂತೇಳ್ಬಿಟ್ಟು ಡೋರ್ ಮಾಡಿಸಿಲ್ಲ. ಮುಂದೆ ಯಾವಾಗಾದರೂ ನಮ್ಗೆ ಆದಾಗ ಇದಕ್ಕೆ ಒಂದು ಡೋರ್ ಮಾಡಿಸೋದು. ಇಲ್ಲಿ ಬಂದು ಈ ರಾಲಿ ನನ್ನ ಬಟ್ಟೆ ಇಟ್ಕೊತೀನಿ. ನೆಕ್ಸ್ಟು ಈ ರಾಲಿ ನಮ್ಮ ಮನೆಯವ್ರ ಬಟ್ಟೆನ ಇಟ್ಟಿದ್ದೀನಿ. ಜಾಸ್ತಿ ಬಟ್ಟೆಗಳನ್ನೇನಿಲ್ಲ, ಇಬ್ಬರೇ ಇರೋದ್ರಿಂದ ನಾವು ಡೈಲಿ ವೇರ್ ಬಟ್ಟೆಗಳನ್ನ ಇದರಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟು ನಾನು ಮತ್ತು ಯಾವಾಗಾದರೂ ಯೂಸ್ ಮಾಡೋದು, ಹಬ್ಬಕ್ಕೆಲ್ಲ ಯೂಸ್ ಮಾಡೋ ಬಟ್ಟೆಗಳನ್ನ ಈ ಗಾಡ್ರೇಜಲ್ಲಿ ಇಟ್ಟಿದ್ದೀನಿ. ಇಷ್ಟು. ಇಲ್ಲಿ ಬಂದರೆ ನೆಕ್ಸ್ಟ್ ಇಲ್ಲಿ ಇದಿಷ್ಟು ಜಾಗ ಇಲ್ಲಿ ಉಳಿದಿದೆ ನನಗೆ. ವಿಡಿಯೋ ಕಾಲ್ ಮಾಡ್ತಿದ್ದಾರೆ. ಈ ಇದು ಇಲ್ಲಿ ಏನು ಸ್ಪೇಸ್ ಅಂತ ಹೇಳ್ತಿದ್ದೆ, ಅಷ್ಟೊತ್ತಿಗೆ ಫೋನ್ ಬಂತು. ಇಲ್ಲಿ ಇದಿಷ್ಟು ಸ್ಪೇಸ್ ಇದೆಯಲ್ಲ, ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇಟ್ಕೋಬೇಕು ಅಂತ ನನಗೆ ಆಸೆ. ನನಗೆ ಚಿಕ್ಕವಳಿದ್ದಾಗಿಂದನೂ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ತುಂಬ ಆಸೆ, ಅದನ್ನು ತೊಗೋಬೇಕು ತೊಗೋಬೇಕು ಅಂತ. ಅದು ತೊಗೊಳಕ್ಕೆ ಟೈಮೇ ಕೊಡ್ತಾ ಇಲ್ಲ. ಆದಷ್ಟು ಬೇಗ ಅದನ್ನು ತೊಗೊಳೋಣ, ನಂಗೆ ತುಂಬ ಇಷ್ಟ. ಅದು ಏನಕ್ಕೆ ಯೂಸ್ ಆಗಲಿ ಬಿಡಲಿ, ಒಟ್ಟು ನಂಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಇರಬೇಕು ಅಂತೇಳಿ ಅದು ತುಂಬ ಆಸೆ. ಆದಷ್ಟು ಬೇಗ ಅದನ್ನು ತಗೊಳಂಗಾಗಲಿ. ನೆಕ್ಸ್ಟು ಬಂದರೆ ಇಲ್ಲಿ ಲೈಟ್ ಸ್ವಿಚ್ ಮಾಡಿಸಿದ್ದೀವಿ. ಇದು ಏನಿಲ್ಲ, ಅಲ್ಲೊಂದು ಲೈಟು ಮತ್ತು ಫ್ಯಾನು ಅಷ್ಟೆ, ಫ್ಯಾನು ಲೈಟು ಅಷ್ಟೇ.
ಹ್ಞೂ
ಇಲ್ಲಿ ಇಲ್ಲಿ ಲೈಟಿಂಗ್ಸ್ ಏನು ಬಿಟ್ಕೊಂಡಿಲ್ಲ.
ಆಫ್ ಮಾಡು.
ಅಂದರೆ ನಾನು ಜಾಸ್ತಿ ನನ್ನ ಮುಖ ಕಾಣ್ತೈತೆ, ಜಾಸ್ತಿ ಬೆಡ್ರೂಮಲ್ಲೇ ನಾನು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಇದನ್ನೊಂದು ಸ್ವಲ್ಪ ಮೇಕ್ ಓವರ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಆದರೆ ಯಾವುದು ಸದ್ಯಕ್ಕೆ ಇವಾಗಿನ ಪರಿಸ್ಥಿತಿಲಿ ಯಾವುದು ಸಾಧ್ಯ ಆಗ್ತಾ ಇಲ್ಲ. ಅಂತಂದರೆ ತುಂಬ ವಿಡಿಯೋಸ್ ನೋಡಿದ್ದೀನಿ.
ತುಂಬ ವಿಡಿಯೋಸ್ ನೋಡಿದ್ದೀನಿ, ಎಲ್ಲ ಮೇಕ್ ಓವರ್ ಮಾಡೋದು. ಆ ಥರ ನಾನು ಮಾಡಿ ಇಟ್ಕೊಬೇಕು ಅಂತ ಆಸೆ. ಅಂದರೆ ಎಲ್ಲಿ ನಾವು ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ತೀವೋ ಯಾವ ಜಾಗದಲ್ಲಿ, ಆ ಜಾಗನ ನಾವು ತುಂಬ ನೀಟಾಗಿ ಮತ್ತು ನಮ್ಮ ಮನಸ್ಸಿಗೆ ನೆಮ್ಮದಿ ಆಗೋ ಥರ ಜಾಗನ ಇಟ್ಕೊಂಡಿದ್ರೆ ತುಂಬ ಖುಷಿಯಾಗಿರುತ್ತೆ, ಮನಸ್ಸು ಮೈಂಡು ಎಲ್ಲ ಫ್ರೆಶ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ಅದಕ್ಕೋಸ್ಕರ ತುಂಬ ಇದನ್ನೇ ಈ ರೂಮ್ನ ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಅದಾದರೆ ತೋರಿಸ್ತೀನಿ. ಇಲ್ಲಿ ಲೈಟಿಂಗ್ಸ್, ಅಲ್ಲಿ ವಿಂಡೋ ಇದೆ ಅಲ್ಲ, ಆ ವಿಂಡೋಗೆ ಲೈಟಿಂಗ್ಸ್ ಹಾಕಬೇಕು ಅಂತ ನನಗೆ ಆಸೆ. ನೋಡೋಣ, ಆದಷ್ಟು ಬೇಗ ಮೇಕ್ ಓವರ್ ಮಾಡೋದಕ್ಕೆ ಐಟಮ್ಸ್ನ ತಗೊಳ್ಳೋದಕ್ಕೆ ಸ್ವಲ್ಪ ಸುಧಾರಿಸ್ಕೊಳ್ಳೋಣ. ಇಲ್ಲಿ ಬಂದು ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ಯಾವಾಗ ಮಾಡಿದ್ದು ಅಂತಂದರೆ ನಾವು ಆ ಹಳೆ ಮನೇಲಿ ಇದ್ದಾಗೇ ಮಾಡಿದ್ದು.
ಅದ ಲವ್ ಟ್ರೀ ಅಲ್ಲ,
ಅಲ್ಲಿ ಟಿ ವಿ ಹತ್ರ ಅಂಟಿಸಿದ್ದೀವಲ್ಲ ಅದು ಇದು, ಬಟ್ ಅಲ್ಲರ್ಧ ಇಲ್ಲರ್ಧ ಅಂಟಿಸಿದ್ದೀವಿ. ಇಷ್ಟೇ ಬೆಡ್ರೂಮ್ ಬಂದರೆ ಇದಿಷ್ಟೇ. ಹ್ಞೂ ಇಲ್ಲೊಂದು ರಾಧಾಕೃಷ್ಣದು ಅದು ಗಿಫ್ಟು ಮಾಡಿದ್ದು ನಮಗೆ, ಅದನ್ನು ಬೆಡ್ರೂಮಲ್ಲಿ ಹಾಕ್ಕೊಂಡಿದ್ದೀವಿ ಆಯಿತಾ.
ಒಂದು ರಾಧಾಕೃಷ್ಣ ಫೋಟೋ. ಹ್ಞೂ
ಇದು ಬಂದರೆ ಗಾಡ್ರೇಜು, ಈ ಮಿರರಲ್ಲೇ ನೋಡ್ಕೊಳ್ಳೋದು ಸದ್ಯಕ್ಕೆ. ಅದ ಅದಾದಮೇಲೆ ಅದೇ ಏನದು ಡ್ರೆಸ್ಸಿಂಗ್ ಟೇಬಲ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದರೆ ಎಲ್ರಿಗೂ ಇಷ್ಟ ಆಗಿರೋದು, ಅದರಲ್ಲಿ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗಿರೋದು ಅಡುಗೆ ರೂಮು. ಇದು ಬಂದು ಇದು ಫುಲ್ ಇದನ್ನು ಮಾಡ್ಬೇಕನ್ನೋ ಐಡಿಯಾನೇ ಇರಲಿಲ್ಲ ಇಲ್ಲಿ, ಹಾಗೆ ಫುಲ್ ಓಪನ್ ಆಗಿ ಬಿಟ್ಕೋಬೇಕಂತ ಇದ್ದಿದ್ದು. ಬಟ್ ಅದಾದಮೇಲೆ ಇಲ್ಲ, ಇಲ್ಲೊಂದು ಡಿಸೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಓಪನ್ ಇರೋದಕ್ಕಿಂತ ಅಂಥೇಳಿ ಇಲ್ಲೊಂದು ಡಿಸೈನ್ನ ಮಾಡಿದ್ರು. ಇದಕ್ಕೆ ಲೈಟಿಂಗ್ಸ್ ಕೂಡ ಬಿಡಿಸಿದ್ದಾರೆ ಒಳಗಡೆ, ಈ ಥರ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಅನ್ಎಕ್ಸ್ಪೆಕ್ಟೆಡಾಗಿ ಮಾಡಿರೋದು ಇದು, ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇದನ್ನು ಮಾಡೋದು ಅಂಥೇಳಿ. ಹಾಗೆ ಮಾಡಬೇಕಾದ್ರೆ ಇದನ್ನು ಮಾಡಿದ್ರೆ ಆಯಿತು ಅಂಥೇಳಿ ಮಾಡಿದ್ದು. ಇಲ್ಲಿ ಬಂದು ಒಂದು ಹೂವಿನ ಕುಂಡ ಇಟ್ಟಿದ್ದೀವಿ. ಇದನ್ನು ಬಂದು ನಮ್ಮ ಮನೆಯವರೇ ಮಾಡಿದ್ದು, ಒಂದು ವಿಡಿಯೋದಲ್ಲಿ ಪೋಸ್ಟ್ ಮಾಡಿದ್ದೀನಿ ಇವ್ರು ಮಾಡಿರೋದು. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಇದು ಬಂದು ಪ್ಲಾಸ್ಟಿಕ್ ಕೊಡಪಾನ, ಇದು ಕೊಡಪಾನಕ್ಕೇ ಬಣ್ಣ ಹೊಡೆದು ಇದು ಪ್ಲಾಸ್ಟಿಕ್ ಹೂವುಗಳನ್ನ ಇಟ್ಟಿರೋದು. ಬನ್ನಿ, ನೆಕ್ಸ್ಟ್ ಬಂದರೆ ಇಲ್ಲಿ ಫ್ರಂಟಿಗೆ ಇದು ಸ್ವಿಚ್ ಬೋರ್ಡ್ ಮಾಡಿಸಿರೋದು, ಇಲ್ಲಿ ಏನಕ್ಕಾದ್ರೂ ಬರುತ್ತೆ ಅಂಥೇಳಿ. ಇದು ಲೈಟು ಅಲ್ಲಿ ಬಿಟ್ಟಿದ್ದೀವಿ.
ಲೈಟಿಂಗ್ಸ್,
ಇದೆಲ್ಲ ಎದ್ರದಪ್ಪ
ಇದು ಫ್ರಿಜ್ ಏನಾರ ಸ್ವಿಚ್ ಹಾಕೋಬೋದು ಅಂತೇಳಿ
ಫ್ರಿಜ್ ಫ್ರಿಜ್ಜಲ್ಲಿ ಇಲ್ಲೆಲ್ಲ ಇಟ್ಕೊಳಕ್ಕಾಕತಿ, ಆವಾಗ ಬಿಡಿಸಿದ್ದು ಇಟ್ಕೋಬೋದು ಅಂಥೇಳಿ. ಇವಾಗ ಆದರೆ ಫ್ರಿಜ್ ಇಲ್ಲಿ ಇಡೋಕ್ಕಾಗಲ್ಲ.
ಕ್ಯಾನ್ಸಲ್ ಆಯ್ತದು.
ನೆಕ್ಸ್ಟ್ ಬಂದರೆ ಇದು ಸಿಂಕು. ಇಲ್ಲಿ ಪಾತ್ರೆಗಳು ತೊಳೆಯೋದು ಜಾಸ್ತಿ. ನಾನೇನು ಇಲ್ಲಿ ಪಾತ್ರೆ ತೊಳೆಯಲ್ಲ, ಹೊರಗಡೆನೇ ತೊಳಿತೀನಿ. ಬಟ್ ಮಳೆಗಾಲ ಟೈಮಲ್ಲಿ ಅವಾಗೆಲ್ಲ ನನಗೆ ಹೊರಗೆ ಹೋಗೋಕ್ಕಾಗಲ್ಲ ಅಂದಾಗ ಇಲ್ಲಿ ಅರ್ಜೆಂಟಲ್ಲಿದ್ದಾಗ ತೊಳ್ಕೊಳ್ತೀನಿ. ಇದೊಂದು ಈ ಥರ ಮಾಡಿಸಿದ್ದೀವಿ. ನೆಕ್ಸ್ಟ್ ಇಲ್ಲೇ ಇಟ್ಕೊಂಡಿದ್ದೀನಿ ಪಾತ್ರೆ ಸ್ಟ್ಯಾಂಡು, ಇಲ್ಲೇ ಇದ್ದರೆ ಚೆನ್ನಾಗಾಗುತ್ತೆ ಅಂತ ಅನ್ನಿಸ್ತು. ಫಸ್ಟ್ ಏನು ಅಂದ್ಕೊಂಡಿದ್ದೆ ಅಂದರೆ ಅಲ್ಲಿ ಫಿಕ್ಸ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಅಲ್ಲಿ ಖಾಲಿ ಇದೆಯಲ್ಲ ಜಾಗ ಅದಕ್ಕೋಸ್ಕರ. ಮತ್ತು ಅಲ್ಲಿ ಬೇಡ ಅಂಥೇಳಿ ಇಲ್ಲೇ ಫಿಕ್ಸ್ ಮಾಡಿಸಿದ್ದು.
ನೆಕ್ಸ್ಟ್ ಬಂದರೆ ಇಲ್ಲಿ ಇದು ಸ್ಟವ್ ಇಟ್ಟಿದ್ದೀವಿ. ಜಾಸ್ತಿ ಸಾಮಾನೇನಿಲ್ಲ, ಪಾತ್ರೆ ಸಾಮಾನು ಅಷ್ಟೇ ಇರೋದು, ಜಾಸ್ತಿ ಏನು ಇಟ್ಕೊಂಡಿಲ್ಲ. ಅಂದರೆ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟನ್ನೇ ಇಟ್ಕೊಂಡು ಮೇಲ್ ಕಟ್ಟಿಟ್ಟಿದ್ದೀನಿ ನೋಡ್ಬೋದು. ನಾನು ಯೂಸ್ ಮಾಡದೇ ಇರೋದೆಲ್ಲ ಇದ್ರ ಮೇಲ್ಗಡೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲೊಂದು ಇದು ವಿಂಡೋ ಇದೆ, ಇದನ್ನು ಕೂಡ ಅಡುಗೆ ರೂಮ್ ಕೂಡ ಮೇಕ್ ಓವರ್ ಮಾಡಬೇಕು, ಆದಷ್ಟು ಬೇಗ ಮಾಡ್ತೀನಿ. ಇಲ್ಲಿ ಒಂದು ಇದು ಇಟ್ಕೊಂಡಿದ್ದೀನಿ ಲೈಟು ಮತ್ತು ಇದನ್ನು ಇಟ್ಕೊಂಡಿದ್ದೀನಿ ಇದು. ನೆಕ್ಸ್ಟ್ ಇಲ್ಲಿ ಬಂದು ಕೆಳಗಡೆ ನಾನು ಏನದು
ಐಟಮ್ಸ್ ಬಾಕ್ಸ್
ಹ್ಞೂ ಇದೆಲ್ಲ ಇಟ್ಕೊಂಡಿದ್ದೀನಿ, ನೀಟಾಗಿ ಜೋಡಿಸ್ಕೋಬೇಕು. ಅಂದರೆ ನಾನು ಇಲ್ಲಿ ಪಾತ್ರೆಗಳು ಮುಸ್ರೆ ಪಾತ್ರೆ ಇರುತ್ತಲ್ಲ ಅದನ್ನು ಹಾಕ್ಕೊಳ್ಳೋದಕ್ಕಂತ ಇದು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ಇದು ಅಡುಗೆ ಮಾಡೋದಕ್ಕಂತ ಸಾಮಾನು ಇಟ್ಕೊಂಡಿರೋದು. ಇದು ಫಸ್ಟ್ ಏನಾಗಿತ್ತು ಅಂತಂದರೆ ಇಲ್ಲಿ ಇಟ್ಟಿರಲಿಲ್ಲ ನಾನು, ಅಲ್ಲಿ ಮೇಲ್ಗಡೆ ಇಟ್ಟಿದ್ದೆ. ನನಗೆ ಅದು ಎಟಕ್ತಿರ್ಲಿಲ್ಲ ಕೈಗೆ, ಪದೇ ಪದೇ ಉಪ್ಪಾಗಲಿ ಖಾರದ ಪುಡಿ ಆಗಲಿ ತಕ್ಕೊಳ್ಳೋದಕ್ಕೆ ನಂಗೆ ಸಿಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಸರಿಯಾಗಲ್ಲ ಅಂತ ನಾನು ಇಲ್ಲೇ ಬೇಗ ಸಿಗುತ್ತೆ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ.
ಸಿಲಿಂಡ್ರ್
ಹ್ಞೂ ಸಿಲಿಂಡ್ರು ಬಂದು ಇಲ್ಲಿ ಇಟ್ಟಿದ್ದೀವಿ. ನೆಕ್ಸ್ಟ್ ಇದು ಜಾರು, ಇವೆರಡು ಜಾರ್ ಇಟ್ಕೊಂಡಿದ್ದೀನಿ ಇಲ್ಲಿ ಇಟ್ಕೊಂಡು. ಇಷ್ಟು ಸ್ಪೇಸ್ ಖಾಲಿ ಇತ್ತು ಅಂತ ಅದು ಇಟ್ಟಿದ್ದೀನಿ ಅಷ್ಟೇ. ಮತ್ತು ಇಲ್ಲಿ ಬಂದರೆ ಇದು ತರಕಾರಿ ಪುಟ್ಟಿ. ಇವತ್ತು ಶುಕ್ರವಾರ, ಇವತ್ತು ತಂದು ಅದಕ್ಕೆ ತರಕಾರಿ ಫಿಲ್ ಮಾಡಬೇಕು, ಇವಾಗೆಲ್ಲ ಖಾಲಿ ಇದೆ. ನೆಕ್ಸ್ಟ್ ಬಂದರೆ ಇಲ್ಲಿ ಅಡುಗೆ ಮಾಡಿದ್ದು ಇಲ್ಲಿ ಇಟ್ಕೊಂಡಿರ್ತೀನಿ. ಮತ್ತು ಮಿಕ್ಸಿಗೆ ಇಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟು ಫ್ರಿಜ್ಜಿಗೆ ಇಲ್ಲೇ ಬಿಡಿಸಿದ್ದು, ಬಟ್ ಅದು ಸರಿಯಾಗಲ್ಲ ಅಂತ ಹೇಳಿ ಇದು ಮಾಡಿದ್ರು. ಇಲ್ಲಿ ಬಂದರೆ ಪಾತ್ರೆ ಸಾಮಾನೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಇಷ್ಟು ಅಡುಗೆ ರೂಮು ಹ್ಞೂ ಇಲ್ಲಿ ಇಟ್ಟಿದ್ದೀವಿ ಇಷ್ಟು.
ದೊಡ್ಡ ಬಾಕ್ಸ್ ಮೇಲೆ
ಇದಿಷ್ಟು ಅಡುಗೆ ರೂಮು.
ರುಬ್ಬಕ್ಕೆಲ್ಲ ಐತೆ ನಮ್ಮ ಮನ್ಯಾಗ.
ಹ್ಞೂ ಇದು ಕೂಡ ಇದೆ. ಇದು ನಾವು ಒಳಗಡೆ ಹಾಕಿಸ್ಬೇಕಿತ್ತು, ಬಟ್ ಅದು ನಾವು ಹಾಕಿಸಿಲ್ಲ. ನೆಕ್ಸ್ಟ್ ಬಂದರೆ ಮೇಲೆ ಹೋಗೋದು, ಗೇಟ್ ಹಾಕು. ಸ್ಟೆಪ್ಸು ಇದ್ರ ಒಂದಿಷ್ಟು ಹೈಟ್ ಆಯಿತು ಅಂತ ಅನ್ನಿಸ್ತು ಹತ್ತೋದಕ್ಕೆ ನನಗೆ.
ಅದಾಗುತ್ತೆ ಮಾಮೂಲಿ ಐತೆ. ಹಾಂ, ಇವತ್ತು ಬಿಸ್ಲು ಬಿದ್ದೈತಿ ಚೆನ್ನಾಗಿ, ಇವತ್ತು ಬಿಸ್ಲು ಬಿದ್ದೈತಿ.
ಹ್ಞೂ ಮೇಲೆ ಈ ಥರ ಇದೆ ಹೇಳುವ.
ಹ್ಞೂ ನಮ್ಮ ಮಿನಿ ಗಾರ್ಡನ್ ಇದು.
ಮಿನಿ ಗಾರ್ಡನ್ ಹೂ ಬಿಟ್ಟೈತಿ.
ಹ್ಞೂ ಹ್ಞೂ ಅಂದರೆ ಇವಾಗ ಈ ವರ್ಷ ಹಚ್ಚಿದ ಗಿಡಗಳೆಲ್ಲ ಇವಾಗ ಚಿಗುರ್ತಾ ಇದಾವೆ ಅಷ್ಟೇ. ಇದು ಬಂದುಬಿಟ್ಟು ಒಂದು ಗಿಡ ಗೌರಿ ಅದ, ಗೌರಿಯ ಗಿಡ ಹೋಗ್ಬಿಟ್ಟಿದೆ
ಹ್ಞೂ ಇಲ್ಲೊಂದು ಗಾರ್ಡನ್ ಥರ ಈ ಥರ ಮಾಡ್ಕೊಂಡಿದ್ದೀವಿ ಮೇಲ್ಗಡೆ.
ನೋಡಿ, ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ. ಹ್ಞೂ
ಚಿಕ್ತಿತ್ತು ಅದು.
ಹ್ಞೂ
ಇದು ಚಿಕ್ತಿರೋದು ಹೂವನ್ನು ಕಿತ್ತಿದ್ದಾರೆ ಮತ್ತು ಎಲೆನೂ ಕಿತ್ತಿದ್ದಾರೆ, ಯಾರಂತ ಗೊತ್ತಿಲ್ಲ.
ಒಮ್ಮೆ ಯಾರು ಹಿಂಗೆ ಮುಟ್ಟಿದ್ರೆ ಮುಗೀತಪ್ಪಿ. ಓ, ನನ್ನ ಗಿಡ ಇದನ್ನೇ ಆಗೋದಿಲ್ಲ.
ಏಳ್ಗೆ ಆಗಲ್ಲ ಅವಲ್ಲ.
ಹ್ಞೂ ಹ್ಞೂ
ಎಲೆನೂ ಇಲ್ಲ ನೋಡು, ಎಲೆ ಒಂದು ಚೂರು ಚೂರು ಚಿಕ್ತಿತ್ತು, ಅದು ಇಲ್ಲ ಅದರಲ್ಲಿ.
ಇದು ಹೋಗೈತಪ್ಪಿ, ಇದೊಂದು ಚೂರು ಇದು ಐತಿ ನೋಡು, ಹಸಿರು ಐತಿ.
ಕಿತ್ ಫುಲ್ ಅದನ್ನು ಕಿತ್ತೇ ಬಿಟ್ಟರೆ ಅನಿಸ್ತತಿ ಅಲ್ಲ.
ಹ್ಞೂ
ನೀಟಾಗಿ ಇನ್ನೊಂದು ಸಲ ಅದುಮಿ ಅಂಟಿಸ್ಬೇಕಿತ್ತು.
ಇಲ್ಲ, ಇದು ಹೋಗೈತಿ, ಇದೊಂದು ಚೂರು ಸಿಗ್ತೈತಿ. ಇದು ನೋಡು, ಇದು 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 ಒಂದೇ ಟೈಮ್ ಹಾಕಿರೋದು.
ಹ್ಞೂ ಅದು ಚೆನ್ನಾಗಿ ಬೆಳೆದೈತಿ. ಹ್ಞೂ
ಇದು ಮಲ್ಲಿಗೆ
ಮಲ್ಲಿಗೆ. ನೆಕ್ಸ್ಟ್ ಇಲ್ಲಿ ಒಂದು ನಲ್ಲಿ.
ಅಲ್ಲ, ಹಚ್ಚಿದ ಗಿಡ ಹತ್ತೋದಿಲ್ಲಪ್ಪ ಇದು. ಇವು ಬೇರೆ ಬೇರೆ ಗಿಡಗಳು ಯಾಕೆ ಹೌದು? ಹ್ಞೂ ನಾವು ನಟ್ಟಿರೋ ಗಿಡ ಹತ್ತೋದಿಲ್ಲ.
ಹ್ಞೂ
ಏನು ನೋಡು, ಮಿಕ್ಕಿತ್ತು ಒಂದು ಲೂಸ್ ಹಾಕವಂತ ಕೇಳಕ್ಕೆ ಹಸದಷ್ಟು. ಇದು ನೋಡಪ್ಪಿ, ಚೆನ್ನಾಗಿ ಇದ್ದಿದ್ರೆ ಚೆನ್ನಾಗಿ ಬರ್ತಿದ್ದ ಕಡೆ. ನೀರು ಮಣ್ಣು ಸಾಕೈತದ.
ಹ್ಞೂ ಕೋಸು.
ನಮ್ಮ ಮನೆಗೆ ನೀರಿನ ಸಪ್ಲೈ.
ಸಿಂಟ್ಯಾಕ್ಸ್. ನೋಡಿದ್ರಲ್ವ, ಇಷ್ಟು ನಮ್ಮ ಮನೆ home tour ವಿಡಿಯೋ ಆಗಿತ್ತು. ನಮ್ಮನೆ ಹೋಮ್ ಟೂರಲ್ಲಿ ನಿಮಗೆ ಏನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ.
ನಾನು ಇಷ್ಟ ಆಯ್ತು.
ನಮ್ಮ ಮನೇಲಿ ನಮ್ಮನ್ನಿಬ್ರೂ ಇಷ್ಟಪಡ್ತಾರೆ, ಅದಕ್ಕೆ ವಿಡಿಯೋ ನೋಡೋದು. ಮನೇಲಿ ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.
ಬಾಯ್.